ಕನಕಪುರ: ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷ ಹಾಗೂ ವಿಜಯದಶಮಿ ಅಂಗವಾಗಿ ನಗರದಲ್ಲಿ ಪಥಸಂಚಲನ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಜರುಗಿತು. ನಗರದ ಕೇಸರಿ ಶಾಖೆ ಹಾಗೂ ವಿವೇಕಾನಂದ ಶಾಖೆ ಸೇರಿದಂತೆ ನಗರ ಮತ್ತು ಗ್ರಾಮಾಂತರ ಶಾಖೆಗಳಿಂದ ಆಗಮಿಸಿದ್ದ ಸಾವಿರಾರು ಗಣವೇಷಧಾರಿ ತರುಣರು ಘೋಷವಾದ್ಯಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಸಾಗಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಭಾಗ್ವಾಧ್ವಜ ಹಿಡಿದು ಒಂದು ತಂಡ ನಗರದ ಮಾನಸ ಶಾಲೆ ರಸ್ತೆ ಮೂಲಕ ಪೈಪ್ಲೈನ್ ರಸ್ತೆ, ಧರ್ಮರಾಯ ಆರ್ಯನ್ ವರ್ಕ್ ಶಾಪ್, ಹಲಸಿನ ಮರದ ದೊಡ್ಡಿ, ಕೋಟೆ ರಸ್ತೆ ಮೂಲಕ ಚನ್ನಬಸಪ್ಪ ವೃತ್ತಕ್ಕೆ ಹಾಗೂ ಮತ್ತೊಂದು ತಂಡ ವಿವೇಕಾನಂದ ಬಡಾವಣೆ ಮೂಲಕ ಹೊರಟು ಮೇಗಳ ಬೀದಿ, ಬಾಣಂತಮಾರಮ್ಮ ದೇವಾಲಯ ರಸ್ತೆ ಮೂಲಕ ಎಂಜಿ ರಸ್ತೆಯಲ್ಲಿ ಸಾಗಿ ಚನ್ನಬಸಪ್ಪ ವೃತ್ತದಲ್ಲಿ ಎರಡು ತಂಡಗಳು ಒಂದೇ ಸಮಯಕ್ಕೆ ಬಂದು ಸಂಗಮವಾಗಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಈ ವೇಳೆ ತಾಲೂಕಿನ ಪ್ರಮುಖ ಮಠಗಳ ಸ್ವಾಮೀಜಿಗಳು ಹಾಜರಿದ್ದು ಭಾಗ್ವಾಧ್ವಜಕ್ಕೆ ಪುಷ್ಪವೃಷ್ಟಿ ಸುರಿಸಿ ನಮನ ಸಲ್ಲಿಸಿದರು. ಪಥಸಂಚಲನ ಸಾಗಿದ ರಸ್ತೆಯುದ್ದಕ್ಕೂ ಸಾರ್ವಜನಿಕರು ರಂಗೋಲಿ ಹಾಕಿ ತಾಯಿ ಭಾರತಾಂಬೆಯ ಫೋಟೋಗಳನ್ನು ಇಟ್ಟು ಪುಷ್ಪವೃಷ್ಟಿಗೈದು ಸ್ವಯಂ ಸೇವಕರನ್ನು ಸ್ವಾಗತಿಸಿ ಭಾಗ್ವಾಧ್ವಜಕ್ಕೆ ನಮಿಸಿದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಥಸಂಚಲನ ಸಾಗುವ ದಾರಿಯುದ್ದಕ್ಕೂ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಇಲ್ಲಿ ಬನ್ನಿ, ಈ ಕಡೆ ಬಂದ್ಬಿಡಿ. ಹಾಂ.
ಇಲ್ಲಿ ಬನ್ನಿ, ಈ ಕಡೆ ಬಂದ್ಬಿಡಿ. ಹಾಂ.
ಆಯ್ತಾ? 18ರಿಂದ 28 ವಯಸ್ಸಿನ ಮಧ್ಯೆ ಇರುವವರು ಒಂದ್ಸಲ ಕೈ ಎತ್ತಿ, ಹಾಗೆ ಕೈ ಇಡಬೇಕು. ಇಲ್ಲಿ ಯಾರಿದ್ರೆ ಕೈ ಎತ್ತಿ. 18ರಿಂದ 28 ವಯಸ್ಸು ಮಧ್ಯೆ ಇರುವವರು ಲೆಕ್ಕ ಹಾಕಿ. ಅಲ್ಲಪ್ಪ ಧನುಷ್ ಈಗ ಕೈ ಎತ್ತಿದ. ಹಿಂದೆ ಒಬ್ರಿದ್ದಾರೆ. ನಿಮ್ಗೆ 28ರ ಒಳಗೆ ವಯಸ್ಸಾ? ಸರಿ. ಕೈ ಬಿಡಿ. ತುಂಬಾ ಚೆನ್ನಾಗಾಗಿದೆ. ಮೊನ್ನೆ ವಸತಿಯ ಕಾರ್ಯಕ್ರಮ ಚೆನ್ನಾಗಾಗಿದೆ, ಪಂಚಾಯತ್ನಲ್ಲೂ ಕಾರ್ಯಕ್ರಮ ಚೆನ್ನಾಗಾಗಿದೆ. 18ರಿಂದ 28 ಅಂದ್ರೆ ಮುಂದಿನ ಈ ದೇಶವನ್ನು ಮುನ್ನಡೆಸುವವರು ಯಾರಿದ್ದಾರೆ? 18ರಿಂದ 28 ವಯಸ್ಸಿನ ಮಧ್ಯೆ ಇರುವವರು ಯುವಕರು, ಅವರಿಗೊಂದು ತಾಲೂಕಿನಲ್ಲಿ ಯುವ ಸಮಾವೇಶ ಇದೆ. 16 ಅಥವಾ 23 ನವೆಂಬರ್ ತಿಂಗಳಲ್ಲಿ ನಡೆಯುತ್ತೆ ತಾಲೂಕಿನ ಒಂದು ಕೇಂದ್ರದಲ್ಲಿ. ಇಲ್ಲಿ ಬಂದಿರುವಂತವರೆಲ್ಲರೂ ಅದಕ್ಕೆ ಸಂಪರ್ಕ ಮಾಡಿ 18 ಮತ್ತೆ 28 ವಯಸ್ಸು ಮಧ್ಯೆ ಇರುವಂತಹ ಎಲ್ಲ ಹಿಂದೂ ತರುಣರನ್ನ ಅದಕ್ಕೆ ಜೋಡಿಸ್ಬೇಕು. ಅವರು ಸಂಘದ ಕೆಲಸದಲ್ಲಿ ಹಿಂದುತ್ವದ ಕೆಲಸ ಜೋಡಿಸೋ ದೃಷ್ಟಿಯಿಂದ ಯುವ ಸಮಾವೇಶ ಹೇಳಿ ಒಂದ್ಸಲ ಯಾವತ್ತಿರ್ತದೆ? ನವೆಂಬರ್ 16 ಅಥವಾ 23. ಜಾಗ ನಿಮಗೆ ತಿಳಿಸ್ತಾರೆ, ಒಂದು ಲಿಂಕು ಬರ್ತದೆ. ಇದು ಮೊದಲನೇ ವಿಷಯ. ಇನ್ನು ಮೂರನೇ ಕಾರ್ಯಕ್ರಮ ಇರೋದು ನಮಗೆ, ನಾವೆಲ್ಲರೂ ಸೇರಿ ಮಾಡಬೇಕಾಗಿರೋ ಒಂದು ಕಾರ್ಯಕ್ರಮ ಇದೆ. ಸಂಘದ ಸಾಹಿತ್ಯ, ಭಾರತ ಮಾತೆಯ ಚಿತ್ರ, ಇದನ್ನ ಇಟ್ಕೊಂಡು ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಮನೆ ಸಂಪರ್ಕ ಮಾಡೋರಿದ್ದೇವೆ ನಾವು. ಹಾಗಾಗಿ ನಮ್ಮ ನಮ್ಮ ವಸತಿಯಲ್ಲಿ, ನಮ್ಮ ನಮ್ಮ ಪಂಚಾಯತ್ನಲ್ಲಿ, ನಮ್ಮ ನಮ್ಮ ಗ್ರಾಮದಲ್ಲಿ ಈ ಕೆಲಸ ಮಾಡ್ಲಿಕ್ಕೆ ಒಂದು ತಂಡದ ರಚನೆ ಮಾಡ್ಬೇಕು. ಆ ತಂಡದ ರಚನೆ ಮಾಡಿ ಯಾವುದೇ ಮನೆಯನ್ನು ಬಿಡದೆ RSS 100 ವರ್ಷ ಆಗಿರೋದನ್ನ ಎಲ್ಲಾ ಮನೆಗೆ ತಲುಪಿಸುವಂತ ಕೆಲಸ ನಾವು ಮಾಡಬೇಕಾಗಿದೆ. ಹೇಗೆ ರಾಮನ ಮಂದಿರಕ್ಕೆ ನಿಧಿ ಸಂಗ್ರಹ ಎಲ್ಲ ಮನೆಗೆ ಇಂದ ಮಾಡಿದ್ದು, ಎಲ್ಲ ಮನೆಗೆ ಮಂತ್ರಾಕ್ಷತನ ಹೇಗೆ ತಲುಪಿಸಿದ್ದು, ಹಾಗೆ ಸಂಘಕ್ಕೆ 100ನೇ ವರ್ಷ ಆದಾಗ ಎಲ್ಲ ಮನೆಗಳಿಗೆ ಸಂಘದ ಕರಪತ್ರ ಮತ್ತು ಭಾರತ ಮಾತೆ ಚಿತ್ರವನ್ನ ಡಿಸೆಂಬರ್ನಲ್ಲಿ ತಲುಪಿಸೋರಿದೆ. ಇದು ನಾಲ್ಕನೇ ಕಾರ್ಯಕ್ರಮ. ಐದನೇ ಕಾರ್ಯಕ್ರಮ ನಮಗೆಲ್ಲ ಉತ್ಸಾಹ ಕೊಡುವಂತ ಕಾರ್ಯಕ್ರಮ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ನಡೆಯುತ್ತೆ. ಹಿಂದೂ ಸಮಾಜೋತ್ಸವ. ಹೇಗೆ ಊರೂರಲ್ಲಿ ಜಾತ್ರೆ ನಡೀತದೆ, ಊರಿನವರೇ ಸೇರ್ಕೊಂಡು ಜಾತ್ರೆ ನಡೆಸ್ತಾರೆ, ಹಾಗೆ ಊರಲ್ಲಿರುವಂತಹ ಹಿಂದೂಗಳೆಲ್ಲ ಸೇರ್ಕೊಂಡು ಪಂಚಾಯತ್ ಪಂಚಾಯತ್ನಲ್ಲಿ ಎಲ್ಲಾ ಊರಿನವರು ಒಂದು ಕಡೆ ಸೇರಿ ಹಿಂದೂ ಸಮಾಜೋತ್ಸವದ ಮೆರವಣಿಗೆ, ಸ್ವಾಮೀಜಿಗಳು, ಊರಿನ ಹಿರಿಯರು, ಬೇರೆ ಬೇರೆ ಸಮಾಜದ ಪ್ರಮುಖರು, ತಾಯಂದಿರು ಎಲ್ಲರೂ ಸೇರಿಕೊಂಡು 1, 1.5, 2 ಗಂಟೆದು ಒಂದು ಶೋಭಾಯಾತ್ರೆ ಮತ್ತು ಮೆರವಣಿಗೆ ಈ ಕಾರ್ಯಕ್ರಮವನ್ನು ಜನವರಿ ಫೆಬ್ರವರಿ ನಾವು ಮಾಡೋರಿದೆ. ಇದಿಷ್ಟು ಕಾರ್ಯಕ್ರಮವನ್ನ ನೆನಪಲ್ಲಿಟ್ಟುಕೊಂಡು ಇದಕ್ಕೆಲ್ಲ ಪೂರ್ವ ಸಿದ್ಧತೆಯನ್ನು ನಾವೆಲ್ಲ ಮನಸ್ಸನ್ನು ತಯಾರು ಮಾಡಿಕೊಂಡು ಯುವ ಸಮಾವೇಶ, ಮನೆ ಸಂಪರ್ಕ ಮತ್ತು ಹಿಂದೂ ಸಮಾವೇಶ, ಹಿಂದೂ ಸಮಾಜೋತ್ಸವ ಇದನ್ನು ನಾವು ಯಶಸ್ವಿ ಮಾಡೋರಿದ್ದೇವೆ. ಬಾಕಿ ಉಳಿತದೆ, ಅದು ಮುಂದಿನ ಸೆಪ್ಟೆಂಬರ್ ತಿಂಗಳಲ್ಲಿದೆ. ಅಲ್ಲಿಗೆ ಶತಾಬ್ದಿ ಕಾರ್ಯ ಮುಗೀತದೆ. ಅದೇನಂತ ಹೇಳಿದ್ರೆ, ಕನಕಪುರ ಗ್ರಾಮಾಂತರದ ಎಲ್ಲಾ ಗ್ರಾಮದಲ್ಲಿ ಮತ್ತು ಕನಕಪುರ ನಗರದ ಎಲ್ಲಾ ಬೂತ್ನಲ್ಲಿ ಒಂದು ವಾರದ ಶಾಖೆ ಮಾಡೋರಿದ್ದೇವೆ ಸೆಪ್ಟೆಂಬರ್ ತಿಂಗಳಲ್ಲಿ ಮುಂದಿನ ವರ್ಷ 2026. ಹಾಗಾಗಿ ಯಾರ್ಯಾರು ಪಂಚಾಯತ್ ಪ್ರಮುಖರಿದ್ದೇವೆ, ಹೋಬಳಿ ಪ್ರಮುಖರಿದ್ದೇವೆ, ತಾಲೂಕಿನ ಪ್ರಮುಖರಿದ್ದೇವೆ, ನಾವೆಲ್ಲ ಪ್ರತಿ ಗ್ರಾಮಕ್ಕೆ ವ್ಯಕ್ತಿಗಳನ್ನ ಗುರುತಿಸಬೇಕು. ಈಗಲೇ 100ನೇ ವರ್ಷ ಪೂರ್ತಿ ತುಂಬಿದಾಗ ಒಂದು ವಾರದ ಶಾಖೆ ಎಲ್ಲಾ ಗ್ರಾಮದಲ್ಲಿ ಮಾಡುವ ರೀತಿಯಲ್ಲಿ ನಾವೆಲ್ಲರೂ ಈ ಯೋಜನೆಗೆ ಕಾರಣೀಭೂತರಾಗಬೇಕು ಮತ್ತೆ ಈ ಎಲ್ಲಾ ಕಾರ್ಯಕ್ರಮದ ಶತಾಬ್ದಿನಲ್ಲಿ ನಾವೆಲ್ಲರೂ ಸೇರಿ ಇದನ್ನ ಯಶಸ್ವಿಗೊಳಿಸಬೇಕು.
बोलो भारत माता की।
भारत माता की, बोलो भारत माता की।
हर हर महादेव, भवानी, भारत माता की। माता के, बोलो भारत माता के, बोलो भारत माता के।
ವಂದೇ ಮಾತರಂ. बोलो भारत माता की, बोलो भारत माता की, बोलो भारत माता की।
ರಾಷ್ಟ್ರೀಯ ಸ್ವಯಂ ಸೇವಕರಿಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ. ಬೋಲೋ ಭಾರತ್ ಮಾತಾ ಕಿ.